ಆಹಾಹಾಹಾಹಾ. ಲೋ ಮನ್ಮಥ, ಶ್ರೀರಾಮ ಕಲ್ಯಾಣ ಮುಗಿದ ತಕ್ಷಣ ನಿನ್ನ ಕಲ್ಯಾಣ ಮಾಡಿಸ್ಬೇಕು ಅಂತಿದ್ನಲ್ಲೋ, ನೀನ್ ಈ ಪೀಠದ ಮೇಲೆ ಕೂತ್ಕೊಂಡು ಕ್ಷೌರ ಕಲ್ಯಾಣ ಮಾಡಿಸ್ಕೋತಾ ಇದೀಯಾ. ಆ ನೀಚನಿಗೆ ಮಗನಾಗಿ ಹುಟ್ಟಿದ್ದಕ್ಕೆ ಕರ್ಮ ಅನುಭವಿಸ್ಲೇಬೇಕು.
ಯಾಲೋ?
ಇನ್ಯಾರೋ ಕಂಡೋರ್ ಮನೆಯಿಂದ ಸೌದೆ ತಂದು ಅದರಲ್ಲಿ ಕಾಫಿ ಮಾಡಿ ಕುಡಿತಾನಲ್ಲ, ಅನಿಷ್ಟ ದುಷ್ಟ ಕಂಜೂಸ್ ಚಕ್ರವರ್ತಿ ನಿಮ್ಮಪ್ಪ. ನಿಮ್ಮಪ್ಪ ನಿನ್ನ ನಾಮಕರಣಕ್ಕೆ 10 ರೂಪಾಯಿ ಕೊಡ್ತೀನಿ ಅಂತ ಹೇಳಿ 1 ರೂಪಾಯಿ ಕೊಟ್ಟು 9 ರೂಪಾಯಿ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದಾನೆ ಅಂತ ಕಂಜೂಸು. ತಾವು ಜುಗ್ಗೇಶ್ವರ ಮಹಾಪ್ರಭುಗಳು. ಆಹಾಹಾ, ಜನ್ಮ ಕೊಟ್ಟ ಮಗನಿಗೆ ಸಾಕ್ಷಾತ್ ತಂದೆಯಿಂದ ಕೇಶಮುಂಡನ. ಆಹಾಹಾ, ನಯನ ಮನೋಹರವಾದ ದೃಶ್ಯ.
ಏ, ನಮ್ಮಪ್ಪ ನನಗ್ ಮಾತ್ರ ಅಲ್ಲ, ನಮ್ಮ ಅಮ್ಮನಿಗೂ ತಲೆ ನುಣ್ಣು ಬೋಳ್ಸ್ಬಿಡ್ತಾ ಇದ್ದ.
ರಾಮ ರಾಮ.
ಮತ್ತಿನ್ನೇನೆಯ, ಕೂದ್ಲಿದ್ರೆ ದಿನಾ ಎಣ್ಣೆ ಹಚ್ಬೇಕಾ, ಬಾಚ್ಬೇಕಾ, ಇಲ್ದಲೇ ಇರೋ ಹೂವೆಲ್ಲ ತಗೊಂಬಂದು ಸಿಗಿಸ್ಬೇಕಾ, ವೃಥಾ ಖರ್ಚಿ ಹಾಕ್ಬೇಕು ಅಂತ ನಾನೇ ನುಣ್ಣಗ್ ಬೋಳ್ಸ್ಬಿಟ್ಟೆ.
ಅದಕ್ಕೆ ಆ ಮಹಾತಾಯಿ ಕಣ್ಣು ಮೂಗು ಮುಚ್ಕೊಂಡು ಕಾವೇರಿ ನದಿಯಲ್ಲಿ ಮುಳುಗಿ ಶ್ರೀರಂಗನ ಪಾದ ಸೇರ್ಕೊಂಡ್ಬಿಟ್ಲು.
ಅಮ್ಮ.
ಏಯ್ ಮುಚ್ಕೊಳ ಬಾಯ, ನಾನೇನು ಅವಳು ಕುತ್ಕೆ ಹಿಡಿದು ಕಾವೇರಿ ನೀರಿಗೆ ತಳ್ಳಿದ್ದೇನೋ? ಅವಳೇ ಕಾಲ್ ಜಾರಿ ಧುಬುಕ್ ಅಂತ ನೀರಿಗೆ ಬಿದ್ದು ಪ್ರಾಣ ಬಿಟ್ಬಿಟ್ಲು.
ಯಪ್ಪ.
ಏ, ಯಾಕೋ ಅಳ್ತೀಯ? ನಿಮ್ಮಪ್ಪ ಏನು ಹೊಗೆ ಹಾಕ್ಸ್ಕೊಂಡಿದಾನ?
ಏಯ್ ಮುಚ್ಚಯ್ಯ ಬಾಯಿ, ನನ್ನ ಮಗನಿಗೊಂದ್ ಒಳ್ಳೆ ಸಂಬಂಧ ನೋಡು ಅಂತ ಹೇಳಿದೆ, ಬರೀ ಇಲ್ಲದ ಮಾತಾಡ್ತೀಯ. ಒಂದ್ ಒಳ್ಳೆ ಸಂಬಂಧ ನೋಡ್ದಾ?
ನೋಡ್ತಿದ್ದೀನಿ ನೋಡ್ತಿದ್ದೀನಿ.
ಮಾವ, ಮೂಲ್ನಾಮದ್ ಮಾವ, ನಾನ್ ಮದ್ವೆ ಆಗೋ ಹುಡುಗಿ ಐಶ್ವರ್ಯ ಲೈ ತಲ ಇಲ್ಬೇಕು, ನೋಡಕ್ಕೆ ತಿಪುಲ ಸುಂದಲಿ ತಲ ಇಲ್ಬೇಕು.
ಯಾವ ತರ? ತ್ರಿಪುರ ಸುಂದರಿನ ಈ ಮುಖಕ್ಕೆ?
ಏಯ್ ತ್ರಿಪುರ ಸುಂದರಿನೂ ಬೇಡ, ಯಾವಳು ಬೇಡ. ಹೆಣ್ಣಿಗೆ ಹಿಂದೆ ಮುಂದೆ ಆಸ್ತಿ ಇರ್ಬೇಕು, ಮನೆ ಕೆಲಸ ಮಾಡುವಷ್ಟು ಶಕ್ತಿ ಇರ್ಬೇಕು, ಗೊತ್ತಾಯ್ತಾ?
ಓಹೋ, ಅಂದ್ರೆ ದುಡ್ಡಿರ್ತಕ್ಕಂತ ಹೆಣ್ಣು ಮನೆ ಕೆಲ್ಸಕ್ಕೆ ಬೇಕು.
<laughs> ಈಗ ತಿಳ್ಕೊಂಡೆ ನನ್ ಜಾಡು.
ವರದಕ್ಷಿಣೆ ಎಷ್ಟು ಕೇಳ್ತೀರಾ?
ಹೆಚ್ಚಿಗೆ ಏನು ಬೇಡಪ್ಪ, ನಿನ್ ಎಕಡ ನನ್ನ ಕಂದ ತಾಯಿ ಹೊಟ್ಟೆಯಲ್ಲಿ ಬಿದ್ದು ಆಚೆ ಬಂದು ಬೆಳೆದು ದೊಡ್ಡೋನಾಗಿರೋವರೆಗೂನು ಕರೆಕ್ಟ್ ಆಗಿ ಚಾಚು ತಪ್ಪದೆ ಅಕೌಂಟ್ ಬರ್ದಿಟ್ಟಿದ್ದೀನಿ. ಅದಷ್ಟು ಕೊಟ್ಬಿಟ್ರೆ ಸಾಕು.
ಏನೊಂದು 2 ಲಕ್ಷ ರೂಪಾಯಿ?
ಸದ್ಯಕ್ಕೆ ಅಷ್ಟು ಅಂತ ಇಟ್ಕೊಳ್ಳಿ, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಮಕ್ಳು ಆಗ್ತಾ ಆಗ್ತಾ ಉಸುಲು ಮಾಡ್ಕೊಂಡ್ರಾಯ್ತು.
ಒಟ್ಟಲ್ಲಿ ನಿಮ್ಮನೆಗೆ ಹೆಣ್ಣು ಕೊಡ್ತಕ್ಕಂಥವ್ರು ಶ್ರೀಮಂತರಾಗಿರ್ಬೇಕು, ಒಬ್ಳೆ ಮಗಳಿರ್ಬೇಕು, ಇರೋ ಪರೋ ಆಸ್ತಿನೆಲ್ಲ ನಿಮ್ಮ ಹೆಸರಿಗೆ ಬರೆದ್ಬಿಟ್ಟು ಕೈಯಲ್ಲಿ ಚೆಂಬಿಡ್ಕೊಂಡು ಗೋವಿಂದ ಗೋವಿಂದ ಅಂತ ತಿರುಪೇ ಬೇಡಕ್ ಹೋಗ್ಬೇಕು.
ಆ ಆ ಆ ಆ <laughs> ಫಲ ಭೀಷ್ಮಾಚಾರ್ಯ, ತಾವೇನಾದ್ರೂ ಈ ಘನ ಕಾರ್ಯವನ್ನು ಮಾಡಿಕೊಟ್ಟಿದ್ದೆ ಆದ್ರೆ
ಈ ಸಂಭಾವನೆ ಜೊತೆಗೆ ಹಳೇದು 9 ರೂಪಾಯಿ ಸೇರಿಸಿ ಕೊಡ್ತೀರಾ?
ಯಾವ ಬೇವರ್ಸಿ ನನ್ ಮಗನ್ರಿ ಕೊಡಲ್ಲ ಅಂದಿದ್ದು ಅಲ್ರಿ? 1 ರೂಪಾಯಿ ಕೊಟ್ಮೇಲೆ 9 ರೂಪಾಯಿ ಕೊಡಲ್ವಾ?
ಮತ್ತೆ ಮತ್ತೆ
9 ರೂಪಾಯಿ ಕೊಟ್ಮೇಲೆ ಸಂಭಾವನೆ ಕೊಡಲ್ವಾ? ನನ್ ಮಗನಿಗೆ ಹೇಗೂ ಮದ್ವೆ ಆಗುತ್ತೆ ತಾನೆ, ಅವನಿಗೆ ಮಗು ಆಗುತ್ತೆ ತಾನೆ, ಆ ಮಗುನ ತೊಟ್ಲಿಗಾಕ್ತಿವ್ ತಾನೆ, ಆಗ ನಾಮಕರಣಕ್ಕೆ ತಾವೇ ಬರ್ಬೇಕು.
ಹೌದು. ಮತ್ತೆ
ಆಗ ಪೈ ಟು ಪೈ ಚುಕ್ತಾ ಮಾಡ್ತೀನಿ, ತಾವಿಲ್ ದಯಮಾಡಿಸ್ಬೋದು.
ನೀನ್ ಹೀಗೆ ಹೊಡಿತೀಯಾ? ನಿನಗೆ ಇದೇ ಗತಿ.
ಯಪ್ಪ, ಅನ್ನ ನೋಡ್ತಿದ್ದಂಗೆ ಹೊಟ್ಟೆಲ್ ಚಂಡೆ ಬರ್ಸ್ತೈತಪ್ಪ, ಉಂಡ್ಬಿಡ್ತೀನಿ.
ಆ ತಗೊಳವ, ತಗ ತಗ, ಮೆತ್ಕೆ ಮೆತ್ಕೆ ಕಣವ. ಅನ್ನನ ಕಣ್ಗೊತ್ಕೊಂಡ್ ತಿನ್ಬೇಕಣವ, ಅದು ದೇವ್ರಿದ್ದಂಗೆ.
ಲೇ, ಅಯ್ಯ ನೀನ್ ಇಲ್ಲಿದೆಯೇನೋ?
ಮಾ ತಿರ್ಕೊಂತೀನೋ ಇಲ್ಲಿರ್ದೆ ಇನ್ನೇನು ಅರಮನೆಗಿರಕ್ಕಾಯ್ತದ ಬುದ್ಧಿ?
ಲಾ, ನಿನ್ನನ್ನ ಅರಮನೆಯಲ್ಲಿ ಇರಿಸಿ ಭಿಕ್ಷಾಧಿಪತಿಯಾಗಿರೋ ನಿನ್ನನ್ನ ಲಕ್ಷ್ಮೀಪತಿ ಮಾಡ್ಬೇಕು ಅಂತಿದ್ದೀನಿ.
ಸುಮ್ಕಿರಿ ಬುದ್ಧಿ, ತಿರ್ಪೆ ಅಂತಾವ ತಮಾಷೆ ಬೇರೆ.
ನಾನ್ ಯಾಕೋ ನಿನ್ನ ಹತ್ರ ತಮಾಷೆ ಮಾಡ್ಲಿ? ಲಾ, ನಾನು ಹೇಳ್ದಾಗ ನೀನ್ ಕೇಳಿದ್ರೆ ನಿನ್ನ ಮಗಳು ಮದ್ವೆನೂ ಆಗುತ್ತೆ, ದೊಡ್ಡ ಮನೆ ಜುಗ್ಗೈನ ಸೊಸೆನೂ ಆಗ್ತಾಳೆ.
ಹಂಗಂತೀರ ಬುದ್ಧಿ?
ದೂರ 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 ದೂರ.
ಅಚ್ಚರಿ ಭಾಸ್ಕರ್, ಈ ತರ ಬಾಸುಂಡೆ ಬರೋ ಹಾಗೆ ಯಾರು ಹೊಡೆದಿದ್ದು?
ಯಾರು ಹೊಡಿಲಿಲ್ಲ, ನಾನೇ ಕಾಲ್ ಜಾರ್ ಬಿದ್ದೆ ಅಂತ ಹೇಳಿದ್ನಲ್ಲ. ನಿನ್ಗೆ ಯಾಕೆ ಅದೆಲ್ಲ? ನಿನ್ ಕೆಲಸ ನೀನ್ ನೋಡ. ಅಮ್ಮ, ಹೌದು.
ಕಾಲ್ ಜಾರ್ ಬಿದ್ಯಾ? ಆ ತರ ಬಿದ್ರೆ ಒಂದೇ ಕಡೆ ಏಟಾಗ್ಬೇಕು, ಮೈಯೆಲ್ಲ ಏಟಾಗಿದೆ.
ನಿನ್ಗೆ ಯಾಕೋ ಇವೆಲ್ಲ ಚೊತ್ಕೈ ನನ್ ಮಗನೇ, ಬಾಯಿ ಮುಟ್ಕೊಂಡ್ ಶಾಖ ಕೊಡ. ಅಯ್ಯೋ, ಮೆತ್ತು ಕೊಡೋ ಮೆತ್ತು ಕೊಡೋ ಅಂತ ಬಡ್ಕೋತಾ ಇದ್ರೆ ಶಾಖ ಕೊಡೋ ನೆಪದಲ್ಲಿ ಮೈಯೆಲ್ಲ ಸುಟ್ಟಾಗ್ತಾ ಇದೆಯಾ ಲೋಫರ್ ನನ್ನ ಮಗನೇ ನಿನ್ನ. ಹೇಳ್ದೆ ತಾನೆ, ಹೇಳ್ದೆ ತಾನೆ, ಹೇಳ್ದೆ ತಾನೆ ಮೆತ್ತು ಕೊಡು ಅಂತ. ಅರ್ಥ ಆಗಲ್ಲ ನಿನ್ಗೆ? ಅರ್ಥ ಆಗಲ್ಲ ನಿನ್ಗೆ?
ಹೊಡಿಬೇಡಿಪ್ಪ ಅವನ್ನ, ಹೊಡಿಬೇಡಿ, ಅವನ್ನ ಹೊಡಿಬೇಡಿ. ಅವನೇನ್ ತಪ್ಪು ಮಾಡ್ದ ಅಂತ ದಿನ ಅವನ್ನ ಹೊಡೆದು ಬಡ್ದು ಗೋಳೈಕೋತಾ ಇದ್ದೀರಾ?
ಆಹಾ, ಹೊಡಿದೆ ಮತ್ತೆ ತಲೆ ಮೇಲೆ ಕೂರ್ಸ್ಕೊತಾರೆ. ನನ್ ತಮ್ಮನ ಮೈ ಶಾಖ ಕೊಡಂದ್ರೆ ಮೈನೇ ಸುಡ್ತಾ ಇದ್ದಾನೆ. ಏ, ಏನೋ ನೋಡ್ತಿದ್ಯಾ? ಹಾಕೋ ನಾಕೋ.
ನಿನ್ನ
ಅಯ್ಯೋ ಬೇಡಪ್ಪ, ಹೊಡಿಬೇಡಿ, ದಯವಿಟ್ಟು ಅವನು ಹೊಡಿಬೇಡಿ. ರಾಮ, ಚಂದ್ರೇಗೌಡರು ಹೂ ಬೇಕು ಅಂತ ಕೇಳಿದ್ರು, ಅವ್ರ ಮನೆ ಕೊಟ್ಬಿಟ್ ಪಾಪ. ಹೋಗಪ್ಪ, ನೀ ಹೋಗು ಹೋಗು.
ಏಯ್ ನಿಂತ್ಕೊಳ. ಅವ್ನ್ ಹೂ ತಗೊಂಡಾದ್ರೆ ನನಗ್ ಶಾಖ ಯಾರು ಕೊಡ್ತಾರೆ?
ನಾನ್ ಕೊಡ್ತೀನಪ್ಪ, ನಾನ್ ಕೊಡ್ತೀನಿ. ನೀನ್ ಹೋಗ್ ರಾಮ, ನೀನ್ ಹೋಗಂದ ಹೋಗಪ್ಪ, ಹೋಗು.
ಹಾ.
ದುರ್ಗಾ, ನನ್ ಮಗನ್ಗೆ ಕೈ ಇಲ್ಲದೆ ಇರ್ಬೋದು, ಆದ್ರೆ ಕೈಲಾಗ್ದವ್ ಮಾತ್ರ ಅಲ್ಲ, ಅವನು ಒಬ್ಬ ಗಂಡಸು ಅನ್ನೋದನ್ನ ಮರಿಬೇಡ. ಅಷ್ಟೊಂದು ಕಷ್ಟ ಕೊಟ್ರು ಅವನ್ ಯಾಕೆ ಸಹಿಸ್ಕೊಟ್ಟಿದ್ದಾನೆ ಗೊತ್ತಾ? ಅತ್ತಿಗೆನ ತಾಯಿ ಸಮಾನ ಅಂತ ತಿಳ್ಕೊಂಡಿದ್ದಾನೆ.
ಪುರಾಣ ಸಾಕು, ಬಾ.
ಹಾ.
ಇದು ಇದೇನು ನೀರ್ ಆರೋಗಿದೆ? ಕೈ ನೋಯ್ತಾ ಇದೆ, ಕೈ ಹೊತ್ತು. ಕಾಲು ಕಾಲು.
ಏಯ್, ಕತ್ರಿ ಯಾಕೆ ತಗಂತ ಇದ್ಯಾ? ನೀನ್ ಮಾಡ್ತಾ ಇರೋದು ಶೇವಿಂಗು, ಕತ್ತಿ ತಗೋ. ಕನ್ನಡಕ ಬೇರೆ ಕೇಡು.
ಆ ಆಹಾಹಾಹಾಹಾ, ನಯನ ಮನೋಹರವಾದ ದೃಶ್ಯ. ಅವತ್ತು ಅಪ್ಪ ಮಗನಿಗೆ ಕಟಿಂಗು, ಇವತ್ತು ಮಗ ಅಪ್ಪನಿಗೆ ಶೇವಿಂಗು. ಪರಸ್ಪರ ಸಹಕಾರ ಮನೋಭಾವನೆ ಅಂದ್ರೆ ಇದು.
ಏಯ್, ನನ್ನ ಮಗನಿಗೆ ಒಂದ್ ಹೆಣ್ಣೋಡು ಅಂತ ಹೇಳಿದ್ದಲ್ಲ, ಅದ್ರ ವಿಷಯ ಏನ್ ಮಾಡ್ದೆ?
ಮಾಡೋದೇನು, ಮಾತಾಡ್ಕೊಂಡೇ ಬಂದ್ಬಿಟ್ಟಿದೀನಿ.
ನನ್ ಮದ್ವೆ, ನನ್ ಮದ್ವೆ. ಮಾವ.
ನಿಮ್ ಮಗನ್ನ ಬೆಳೆಸೋದಿಕ್ಕೆ ಎಷ್ಟು ಖರ್ಚಾಗಿದೆ ಅಂದ್ರಿ?
2 ಲಕ್ಷ.
ಅದಕ್ಕಿಂತ ಜಾಸ್ತಿ ಕೊಡ್ತಾರಂತೆ.
ಅಬ್ಬಾ,
ಆದ್ರೆ ಒಂದೇ ಒಂದು ಲೋಪ, ಕಣ್ಣಿಲ್ಲ.
ಏನು?
ಅಪ್ಪ, ಹೋಗು ಹೋಗು, ನನಗೆ ಮದುವೆ ಬೇಡ, ಹುಡುಗಿಗೆ ಕಣ್ಣಿಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಬೇಕುಪ್ಪ, ನನ್ನ ಮಾತ್ ಕೇಳು. ಕಣ್ಣಿದ್ರೆ ಸೀರೆ ಬೇಕು ಅಂತಾಳೆ, ಒಡವೆ ಬೇಕು ಅಂತಾಳೆ, ಹೂವ ಬೇಕು ಅಂತಾಳೆ, ಟಿವಿ ಬೇಕು ಅಂತಾಳೆ, ಸಿನಿಮಾ ಕರ್ಕೊಂಡು ಹೋಗು ಅಂತಾಳೆ, ಕಂಡಿದ್ದೆಲ್ಲಾ ಬೇಕು ಅಂತಾಳೆ. ನಿನ್ಗ ಆ ಯೋಚನೆನೇ ಇಲ್ವಲ್ಲೋ? ನೋಡು, ಗಾದಿ ಮಾತ್ ಕೇಳಿಲ್ವಾ, ಎಂತ ಹೆಂಡತಿ ನನ್ನ ಪ್ರಾಣ ಹೆಂಡತಿ ಅಂತ.
ನನಗೆ ಮದುವೆ ಬೇಡ.
ಬಾಯಿ ಮುಚ್ಕೊಂಡು ನನ್ನ ಮಾತ್ ಕೇಳು, ಮದುವೆ ಮಾಡ್ಕೊಂಡ್ರೆ ಮಾಡ್ಕೋಬೇಕು.
ಕಣ್ಣು ಕಾಣಿಸದೇ ಇರೋದು ಹುಡುಗಿಗಲ್ಲ, ಅವ್ರ ಅಪ್ಪನಿಗೆ.
ಮತ್ತೆ ಭೀಷ್ಮಾಚಾರ್ಯ, ಇನ್ನೂ ಒಳ್ಳೇದೇ ಆಯ್ತು. ಅವರ ಇಡೀ ಆಸ್ತಿನೆಲ್ಲ ನಮ್ಮ ಹೆಸರಿಗೆ ಒಂದ್ ಬಿಳಿ ಹಾಳೆಯಲ್ಲಿ ಬರ್ಸ್ಕೊಬಿಟ್ಟು ಸಿಗ್ನೇಚರ್ ತಗೋಬಿಟ್ರೆ ಅಲ್ಲಿ ಕಾಣುತ್ತಾ ಆಕಾಶ ಅದ್ರ ತುಂಬಾ ಚಪ್ರ ಹಾಕ್ಬಿಟ್ಟು, ಇದೇನಿದು ಭೂಮಿ, ಇದ್ರ ತುಂಬಾ ಹಸೆಮಣೆ ಹಾಸ್ಬಿಟ್ಟು ಅರಮನೆ ಬ್ಯಾಂಡ್ ಶರ್ಟ್ ತರಿಸ್ಬಿಟ್ಟು SP Balasubrahmanyam ಅವರಿಂದ ಸಂಗೀತ ಕಚೇರಿನ ಇಡಿಸಿ, ಹೇಗೆ ಜಾನಪದ ನೃತ್ಯ ಕಲಾವಿದರಿಂದ ನೃತ್ಯ ಮೇಳ ಇಡಿಸಿ.
ಆಕಾಶ? ಭೂಮಿ, ಆಹಾ, ಓಹೋ,
ಅಷ್ಟೆಲ್ಲ ಯಾಕ್ರಿ, ನೀವು ಮಾಯಾ ಬಜಾರ್ ಪಿಕ್ಚರ್ ನೋಡಿದೀರಾ?
ಓ ನೋಡಿದಿನಲ್ಲ,
ಅದು ರೀಲು, ಇದು ರಿಯಲ್. ಹೋಗ್ರಿ,
ಅಪ್ಪ ನನ್ ಮುದ್ದು.
ಕೂತ್ಕೊಂಡು ಸೇವ್ ಮಾಡು. ಏಯ್
ಯಜಮಾನ್ರೆ, ಈ ಮನೆಗೆ ಎಂತ ಹುಡುಗಿ ಸೊಸೆಯಾಗಿ ಬರ್ಬೇಕು ಅಂತ ನೀವು ಆಸೆ ಪಟ್ಟಿದ್ರೋ ಅಂತ ಹುಡುಗಿ ಅಂದ ಚಂದ ಒಳ್ಳೆ ಗುಣ ತಿದ್ದಿ ತೀಡಿದಂತಹ ಬಂಗಾರದ ಪುತ್ಳಿ ಸದ್ಗುಣ ಸಂಪನ್ನೆಯಾಗಿರ್ತಕ್ಕಂಥ ಒಂದು ಹುಡುಗಿ ನೋಡಿದೀನಿ.
ಯಾರೋದು?
ನಮ್ಮ ವಿಜಯಪುರದ ಹೈಸ್ಕೂಲ್ ಹೆಡ್ ಮಾಸ್ಟರ್ ಶಾಮಣ್ಣವ್ರ ಮಗಳು.
ಹೌದೇನೋ?
ನಾಳೆ ನಡೆಯೋ ಶ್ರೀರಾಮನವಮಿ ಉತ್ಸವದಲ್ಲಿ ಅವಳದೇ ಎಲ್ಲ ಉಸ್ತುವಾರಿ.
ನಾನು ಬಂದಿದ್ದು ನಿಮ್ಮ ಮನೆ ಮಹಾಲಕ್ಷ್ಮಿನ ನಮ್ಮನೆ ಸೊಸೆಯನ್ನಾಗಿ ಮಾಡ್ಕೊಳಕ್ಕೆ. ಯಾಕೆ ಏನು ಮಾತಾಡ್ತಾ ಇಲ್ಲ?
ಏನು ಅಂತ ಮಾತಾಡ್ಲಿ ಗೌಡ್ರೆ, ಕುಚೇಲನಿಗೆ ಬಾಯಾರಿಕೆ ಆದಾಗ ಶ್ರೀಕೃಷ್ಣ ಪರಮಾತ್ಮನ್ನ ಕುಡಿಯಕ್ಕೆ ನೀರು ಕೇಳದ್ನಂತೆ. ಆಗ ಪರಂಧಾಮ ಯಮುನಾ ನದಿನೇ ಮನೆಗೆ ಹರಿಸ್ಬಿಟ್ನಂತೆ. ಹಾಗಾಗಿದೆ ನನ್ನ ಸ್ಥಿತಿ. ನನಗಂತೂ ತುಂಬಾ ಸಂತೋಷ ಆಯ್ತು ಸಾವುಕಾರ್ರೆ. ಆದ್ರೆ ತಾವೆಲ್ಲಿ ನಾವೆಲ್ಲಿ, ವರದಕ್ಷಿಣೆ ವರೋಪಚಾರ.
ನಿಮ್ಮ ಹುಡುಗಿ ರೂಪನೇ ನಮ್ಗೆ ವರದಕ್ಷಿಣೆ, ನಿಮ್ಮ ಹುಡುಗಿ ಒಳ್ಳೆ ಗುಣನೇ ನಮ್ಗೆ ವರೋಪಚಾರ. ಆದ್ರೆ ಒಂದು ಷರತ್ತು, ನನಗೆ ಮಗ ಅಂದ್ರು ಮಗಳಂದ್ರು ನನ್ನ ಮಗ ರಾಜ ಒಬ್ಬನೇ. ಅದಕ್ಕೆ ಈ ಮದುವೆ ನಮ್ಮ ಮನೇಲೇ ನಡಿಬೇಕು, ಅದೇ ನನ್ನ ಆಸೆ. ಒಪ್ಪಿಗೆ ತಾನೆ?
ತದರಿ ನಿನ್ನ
ಸ್ವಾಮಿ, ಇದೇನಿದು ಹೋಮಕುಂಡದಲ್ಲಿ ಟೀ ಕಾಯಿಸ್ತಾ ಇದ್ದೀರಲ್ಲ?
ಏಯ್ ಮುಚ್ಕೊಳ್ರಿ ಬಾಯ್ನ. ಹೋಮ್ ಕುಂಡದಲ್ಲಿ ಕಾಯಿಸ್ತಾರೆ, ಇದೇನ್ ಕಿಚನ್ ಎಲ್ಲ ಕಾಯಿಸ್ತಾರೆ? ಸೌದೆ ಕಚ್ಚ ಹಾಕಿಲ್ವಾ? ಆಹಾ, ನನ್ಗೆ ಹೇಳ್ಕೊಡಕ್ ಬರ್ತೀರಾ?
ಸ್ವಾಮಿ, ಇದೇನಿದು ಹೊಂಗೆ ಮರದ ಎಲೆ? ಆಕಾಶದಷ್ಟು ಅಗಲ ಚಪ್ರ ಅಂದ್ರಿ, ಭೂಮಿ ಅಷ್ಟು ಅಗಲ ಹಸೆಮಣೆ ಅಂದ್ರಿ.
ಮುಚ್ಕೊಳಯ್ಯ ಬಾಯ್ನ. ಏನದು?
ಆಕಾಶ,
ಅದನ್ನೇ ಚಪ್ರ ಅಂತ ತಿಳ್ಕೊ. ಇದೇನಿದು?
ಭೂಮಿ,
ಇದನ್ನೇ ಹಸೆಮಣೆ ಅಂತ ತಿಳ್ಕೊ.
ಬಂಧು ಬಳಗ.
ಅಯ್ಯೋ ಭೀಷ್ಮಾಚಾರ್ಯ, ಹುಟ್ಬೇಕಾದ್ರೆ ಎಷ್ಟ್ರಿ ಹುಟ್ಟಿದ್ದು?
ಒಬ್ರೆ ಒಬ್ರೆ.
ಸಾಯ್ಬೇಕಾದ್ರೆ ಅಂತ ಅದ್ರಲ್ಲಿ ಬಂಧು ಬಳಗ ಎಲ್ಲ ಎಲ್ರಿ? ಪಂಚಭೂತಗಳೇ ಬಂಧು ಬಳಗ ಕಣ್ರಿ. ರೇ ಹೇಳಿ ಕೇಳಿ ನಮ್ಮ ಬೀಗ ಪೂರ್ಣನ ಮಗ, ಅವನಿಗೇನಾದ್ರು ಕಾಣುತ್ತೇನ್ರಿ?
ಸ್ವಾಮಿ, ಕಣ್ಣು ಕಾಣದೇ ಇದ್ರು ಕಿವಿ ಕೇಳಿಸುತ್ತಲ್ಲ.
ಹೌದಾ? ಅದಕ್ಕೆ ನಿಮ್ಮನ್ ಬಿಟ್ಟಿರೋದು ಮ್ಯಾನೇಜ್ಮೆಂಟ್ ಮಾಡಿ ಅಂತ.
ಹೋಮಕುಂಡದಲ್ಲೇ ಟೀ ಕಾಯ್ಸ್ಕೊಂಡ್ ಕುಡಿಯೋ ಈ ನೀಚ ಬಡ್ಡಿ ಮಗ ನಾಳೆ ಚಿತೆ ಮೇಲೆ ಅನ್ನ ಬೇಯಿಸ್ಕೊಂಡು ತಿನ್ನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಆಹಾ, ಕೇಳಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ಕಣ್ಣಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಆಹಾ,
ಮದುಮಗ
ಪಂಚಕಲ್ಯಾಣಿ ಕುದುರೆ ಮೇಲೆ ಬರ್ತಾ ಇದ್ದಾನೆ.
ಎಲ್ಲಿ?
ಓಹ್,
ನಯನ ಮನೋಹರವಾಗಿದೆ.
ಚಕ್ರವರ್ತಿ ಚಕ್ರವರ್ತಿ, ಏ ಏ ಅಲ್ಲೋಗಿ ಹಸೆ ಮಣೆ ಮೇಲೆ ಕೂತ್ಕೋ ಹೋಗೋ.
ಅಪ್ಪಯ್ಯ, ನನ್ ಮದ್ವೆ.
ಹಾಗೆ ಹಾಗೆ. ಭೀಷ್ಮಾಚಾರ್ಯ, ಹುಡುಗಿಯಲ್ಲಿ
ಬರ್ತಿದ್ದಾಳೆ, ಮುತ್ತಿನ ಪಲ್ಲಕ್ಕಿಯಲ್ಲಿ ಬರ್ತಿದ್ದಾಳೆ. ಆ ನಿಧಾನ ನಿಧಾನವಾಗಿ ಇಳಿಸ್ರು. ಆ ಅಮ್ಮ, ಬಲಗಾಲಿಟ್ಟು ನಿಧಾನವಾಗಿ ನಡ್ಕೊಂಡ್ಬಂದು ಹಸೆಮಣೆ ಮೇಲೆ ಕೂತ್ಕೊಳ್ಳಮ್ಮ. ಬಾ ಬಾ. ಲೇ, ಆ ಬೊಂಬುಗಳ ಬಿಸಾಕ್ರು. ಮುತ್ತಿನ ಪಲ್ಲಕ್ಕಿನ ಜೋಪಾನವಾಗಿ ಗೋಡೆ ಪಕ್ಕದಲ್ಲೇ ಇಡ್ರಪ್ಪ.
ಓಹೋ, ಬೀಗರು ಬೀಗರು. ಅರೇಂಜ್ಮೆಂಟ್ಸ್ ಎಲ್ಲ ಹೇಗಿದೆ?
ಆಹಾ, ಕೇಳಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ಕಣ್ಣಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
ಅಯ್ಯೋ ಅಯ್ಯೋ, ಅದೊಂದು ಅದ್ಭುತ ಬಿಡಿ, ಮಾಯಾಲೋಕ.
ಮದ್ವೆಗೆ ಯಾರ್ಯಾರು ಬಂದಿದ್ದಾರೆ?
ಡಾಕ್ಟರ್ ರಾಜ್ಕುಮಾರ್ ಬಂದ್ರು.
ಏನು ಡಾಕ್ಟರ್ ರಾಜ್ಕುಮಾರ್ ಬಂದಿಯಾರ?
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಅಣ್ಣವ್ರ ನಮಸ್ಕಾರ, ನಮಸ್ಕಾರ ಅಣ್ಣವ್ರೆ.
ಡಾಕ್ಟರ್ ರಾಜ್ಕುಮಾರ್ ಕಿ
ಜೈ.
ಜೈ.
ನೂಕಾಡ್ಬೇಡ್ರಿ
ತಳ್ಳಿ ಬಿಡ್ರಿ,
ಅಯ್ಯೋ ತಳ್ಳಿಬಿಡಿ, ಅಯ್ಯೋ ತುಂಬಾ
ರೇ, ನೂಕಾಡ್ಬೇಡ್ರಿ
ತಳ್ಳಿ ಬಿಡ್ರಿ.
ತಳ್ಳಿಬಿಡಿ.
ರೇ. ಅಯ್ಯೋಯ್ಯೋ, ವಿಷ್ಣುವರ್ಧನ್ ಬಂದ್ರು.
ವಿಷ್ಣುವರ್ಧನ್ ಬಂದಿಯಾರ? ಅಯ್ಯೋ ಅಣ್ಣ ನಮಸ್ಕಾರ. ಅಯ್ಯೋ
ಅವರಿಂದಲೇ ಶಂಕರ್ ನಾಗು ಬರ್ಬಿಟ್ರು.
ಶಂಕರ್ನಾಗ ಸತ್ತೋಗಿದಲ್ವಾ?
ಅವ್ರ ಅಣ್ಣ ಅನಂತ ಆಗೋದಕ್ಕೆ ಶಂಕರ್ ನಾಗು ಹೋಗ್ಬಿಟ್ಟೆ.
ಅನಂತ ಬಂದಿಯಾರ? ಅನಂತಣ್ಣ, ಅಯ್ಯೋ ಎಲ್ಲ ಗೋಲ್ಮಾಲ್ ಆಗ್ಬಿಟ್ಟಿದೆಯಲ್ಲ.
ಆ ಯಜಮಾನ್ರೆ, ಅಕ್ಷತೆ ಕಾಲ್ ತಗೊಳ್ಳಿ.
ಅಯ್ಯೋ ನೂಕಾಡ್ಬೇಡ್ರಿ, ಇರ್ರಿ ಒಂದ್ ನಿಮಿಷ.
ಅಯ್ಯೋ
ಅಯ್ಯೋ ಏ ಭೀಷ್ಮಾಚಾರಿ, ತಟ್ಟೆ ತುಂಬಾ ಅಕ್ಷತೆ ಇದೆ ಅಂತ ಹಿಡಿಗಟ್ಲೆ ಕೊಟ್ಬಿಟ್ಟಿರಾ.
ಅಯ್ಯೋ
ಮಧ್ಯಾಹ್ನಕ್ಕೆ ಇದೇ ಚಿತ್ರಾನ್ನ.
ಚಿತ್ರಾನ್ನ.
ಇದನ್ನೇ ಒಲೆ ಮೇಲಿಟ್ಟು ನೀರಾಗಿ ಬೇಯಿಸಿದ್ರೆ ಚಿತ್ರಾನ್ನ.
ಆ
ಬೀಗ್ರೆ, ತಾವು ಇದ್ರ ಮೇಲೆ ಒಂದ್ ಸಿಗ್ನೇಚರ್ ಹಾಕ್ಬಿಟ್ರೆ.
ಆ ಆ ಆ ಈ ಖಾಲಿ ಪತ್ರದ ಮೇಲೆ ನಾನ್ ಸಿಗ್ನೇಚರ್ ಹಾಕ್ಬೇಕಾ?
ಆ ಖಾಲಿ ಪೇಪರು ನಿಮ್ಮ ಕಣ್ ಕಾಣುತ್ತಾ?
ಓ ಕಾಣುತ್ತೆ, ಇಡೀ ಕನ್ನಡ ಚಿತ್ರರಂಗನೇ ತೋರಿಸ್ಬಿಟ್ರಲ್ಲ.
ಮೋಸ, ದಗ, ಈ ಮದುವೆ ನಡೀಕೂಡ್ದು. ಏಯ್, ಕಟ್ ಮಾಡಕೊಳ್ಳೋ ತಾಳಿನ.
ಐ ಅಪ್ಪ, ತಾಳಿ ಕಟ್ಬಿಟ್ಟೆ, ಆಶೀರ್ವಾದ ಮಾಡು.
ಎಲ್ಲಿ ಆ ಭೀಷ್ಮಾಚಾರಿ? ಏಯ್ ದರಿದ್ರವೇ, ಆ ನನ್ನ ಮಗ 9 ರೂಪಾಯಿ ಬಾಕಿ ಕೊಡ್ಲಿಲ್ಲ ಅಂತ ಈ ರೀತಿ ಫಿಟ್ಟಿಂಗ್ ಇಟ್ಟಿದಾನ?
ಅಯ್ಯ
ಅವನಿಗೆ ಮಾಡ್ತೀನಿ. ಏಯ್, ಏನ್ ನೋಡ್ತಾ ನಿಂತಿದ್ಯಾ? ನಡಿ ಆಚೆಗೆ.
ಬಾ ಮಗಳೇ, ಮಾಮೂಲಿ ತಿರುಪೆ ಎತ್ತೋಣ.
ಆ ತಿರ್ಪೆ. ಏಯ್, ಸುಳ್ಳು ಹೇಳ್ಬೇಡ. ಇದಕ್ ಮುಂಚೆ ನೀವ್ ಏನ್ ಮಾಡ್ತಿದ್ರಿ ನಿಜ ಹೇಳು.
ನಮ್ ತಾತನ ಕಾಲದಿಂದ ನಾವು ಕಮಾಂಡ್ ಆಗಿ ತಿರುಪೆನೇ ಎತ್ತುತ್ತಿರೋದು.
ಆ ಆ
ಅಪ್ಪ, ನನ್ಗಟ್ಟೆ.
ಯೋಚನೆ ಮಾಡ್ಬೇಡಿ ಹೇಳಿ ಅಂದ್ರೆ ನಿಮ್ಗೂ ಎರಡು ಬೀದಿ ಬರ್ಕೊಡ್ತೀನಿ, ಕಂಬೈಂಡ್ ಆಗಿ ನೀವಿಬ್ರು ತಿರುಪೆ ಎತ್ತಿ. That's all.
I ಮಾವ.
ಏಯ್, ಈ ಕಡೆ ಬಾರೋ, ಮುಚ್ಕೊಳ್ಳೋ ಬಾಯಿನ. ನನ್ ಮಗನ್ ಕರ್ಕೊಂಡೋಗಿ ಭಿಕ್ಷೆ ಎತ್ತಿಸ್ತಾನಂತೆ. ಏಯ್, ನೀನ್ ಕೊಡ್ಬೇಕಾಗಿರೋ 2 ಲಕ್ಷ ರೂಪಾಯಿ ತಂದು ಕೊಡ್ತಾನೆ ಇದ್ರೆ ನಿನ್ ಮಗಳಿಗೆ ಕೊಡಬಾರ್ದು ಕಷ್ಟ ಕೊಟ್ಬಿಡ್ತೀನಿ.
ಅಯ್ಯೋ ಯೋಚನೆ ಮಾಡ್ಬೇಡಮ್ಮ, ಓವರ್ ಟೈಮ್ ಮಾಡಿ ಇನ್ನೂ 10 ಮನೆ ಜಾಸ್ತಿ ತಿರುಪೆ ಎತ್ತಿ 2 ಲಕ್ಷ ರೂಪಾಯಿ ತಗೊಂಬಂದು ಇವ್ರ ಮುಖದ ಮೇಲೆ ಸುರಿತೀನಿ.
ಯಪ್ಪ.